Karnataka ರಾಜ್ಯದಾಗ ಬಿ.ಜೆ.ಪಿಗೆ ಒಂದು ಬಿಗ್ ಶಾಕ್ ಆತ್ರಿ ಮೊನ್ನೆ. ಯಾವ ರೀತಿ ಗಲಿಬಿಲಿ ಆಗಿಬಿಟ್ರು ಕರ್ನಾಟಕದ ಜನತೆ. ಯಾಕಂದ್ರೆ ಇನ್ನು ಮುಂದೆ ಸಿದ್ದರಾಮಯ್ಯನ ನೇತೃತ್ವದಾಗಿನ ಕಾಂಗ್ರೆಸ್ ಪಕ್ಕಾ ಅನ್ನೋದು ಸಾಬೀತ ಮಾಡಿ ತೋರಿಸಿದ್ರು. ಜನ ಸಿಗುವಾರ್ರಿ ಅವ್ರಿಗೆ. ಯಾವುದೋ ಒಂದು ಕಾರ್ಯಕ್ರಮ ಇಟ್ರೆ ಭಾರತ ದೇಶದ ಪ್ರಧಾನಮಂತ್ರಿ ರೈಲ್ವೆ ಉದ್ಘಾಟನೆ, ಟರ್ಮಿನಲ್ ಉದ್ಘಾಟನೆ ಮಾಡಕ್ಕೆ ಬಂದಾಗ ಜನ ಇಲ್ಲ, ಕುರ್ಚಿಗಳು ಖಾಲಿ. ಅಂಥದ್ರಾಗ ಏನಾಯ್ತು ಗೊತ್ತೈತೇನ್ರಿ? ಮತ್ತೆ ಇದು ನೋಡ್ರಿ, ಆ ನಂದೀಶ್ ಅನ್ನೋ ಯಾವೊಬ್ಬ ಬಿ.ಜೆ.ಪಿ ಸಮಾವೇಶಕ್ಕೆ 500-500 ರೂಪಾಯಿ ಕೊಡ್ತೀನಿ ನಿಮಗೆ ಅಂಥೇಳಿ ಎಲ್ಲ ಕಾರ್ಮಿಕರನ್ನ ಕರ್ಕೊಂಬಂದು ಕುಂಡಿಸಿ 500 ರೂಪಾಯಿ ಅಲ್ಲ 5 ರೂಪಾಯಿ ಕೊಡಲ್ದ ಪರಾರಿ ಆಗ್ತಾನೆ ನೋಡ್ರಿ. ವಿಡಿಯೋ ಎಲ್ಲ ವೈರಲ್ ಆಗ್ಯಾವ ಈಗ. ಅಂದ್ರೆ ಒಬ್ಬ ಭಾರತದ ಪ್ರಧಾನಮಂತ್ರಿ ಭಾರತೀಯ ಜನತಾ ಪಕ್ಷದ ಕಾರ್ಯ ಸಾಧನೆಗಳ ನಿರ್ಲಕ್ಷ್ಯ ಧೋರಣೆ ಇವೆಲ್ಲ ಇವತ್ತು ಕೌಂಟ್ ಆಗಾಕತ್ತಾವ. ಬೆಲೆ ಏರಿಕೆ, ನಿರುದ್ಯೋಗಿ, ಎಲ್ಲ ಖಾಸಗೀಕರಣ, ಎಲ್ಲರ ಕೈಗೆ ಇವತ್ತು ತಟ್ಟೆ ಕೊಡುವಂಥ ಪರಿಸ್ಥಿತಿ ಬಂದೈತಿ. ಯಾಕಂದ್ರೆ ನೋಟ್ ಬ್ಯಾನ್ ಯಾವಾಗ ಆತು ಆವಾಗ ನಾ ಭಿಕಾರಿ ಆಗುವಂಥ ಪರಿಸ್ಥಿತಿ ಬತ್ತು. ಈಗ ಪ್ರಧಾನಮಂತ್ರಿ ಕಾರ್ಯಕ್ರಮಕ್ಕೆ ಜನರನ್ನ ಕರೆಸೋ ಸಲುವಾಗಿ 500-500 ರೂಪಾಯಿ ಕೊಟ್ಟರು ಬರಾಕ ತಯಾರಿಲ್ಲ, ಅದು 500 ರೂಪಾಯಿ ಕೊಡ್ತಾನಂತೇಳಿ ಮೋಸ ಮಾಡ್ತಾನೆ ರೀ ನಂದೀಶ. ಪೊಲೀಸ್ ಠಾಣೆಗೆ ಹೋಗ್ತಾರೆ ಅವ್ರ ಕಾರ್ಮಿಕರ ಪಾಪ ಏನು ಮಾಡ್ತೀರಿ ಹೇಳ್ರಿ? ಅವ್ರೇನೋ ಅವ್ರ ಪಕ್ಷದ ಕಾರ್ಯಕರ್ತರು ಅಭಿಮಾನದಿಂದ ಬರ್ಬೇಕು. 20 ಲಕ್ಷ ಜನ ಕೂಡಿದ್ರು ಸಿದ್ದರಾಮೋತ್ಸವಕ್ಕೆ, ಅಂಥ ಸಿದ್ದರಾಮೋತ್ಸವ ಮಾಡೋಕ್ಕೆ ಸಾಧ್ಯ ಇಲ್ಲ. ಇದೇ ವಿನಯ್ ಕುಲಕರ್ಣಿ ಮಾಡಿದರು, ಲಕ್ಷಾಂತರ ಜನ ಸೇರಿದರು. ಯಾರು ಸೇರಿಸ್ತಾರ್ರಿ? ಕರ್ನಾಟಕ ರಾಜ್ಯದಾಗ ಇವತ್ತು ಅಭಿಮಾನದಿಂದ ಜನ ಸೇರಿಸುವಂಥ ಒಂದು ಟೀಮ್ ಐತ್ರಿ. ನಿಷ್ಠಾವಂತರಾಗಿ ಜನ ಬರ್ತಾರೆ. ಅಲ್ಲಿ ಎಲ್ಲಿ ಗೊತ್ತೈತೇನ್ರಿ? ಈ ಜಾರಕಿಹೊಳಿ ಸಹೋದರರು ಒಂದು ಯಾವುದೇ ಸಮಾವೇಶ ಇಟ್ರಂದ್ರೆ ತಮ್ಮ ಕಾರ್ಯಕರ್ತರಿಗೆ ಒಂದು ಕರಿಯೋಲೆ ಕೊಡ್ತಾರೆ. ಸಾವಿರಾರು ಜನ ಸ್ವಯಂ ಪ್ರೇರಿತವಾಗಿ ಬಂದು ಆ ಗ್ರೌಂಡ್ ಭರ್ತಿ ಮಾಡ್ತಾರೆ. ಈ ಎರಡನೇದವ್ರು ಯಾರು ಗೊತ್ತೈತೇನ್ರಿ? ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಅಕ್ಕ. ಲಕ್ಷ್ಮೀ ಹೆಬ್ಬಾಳ್ಕರ್ ಅಕ್ಕನ ಮೇಲೆ ಎಷ್ಟು ಪ್ರೀತಿ ಐತ್ರಿ ಕರ್ನಾಟಕದ ಜನತೆ. ವೀರರಾಣಿ ಚೆನ್ನಮ್ಮನ ವೇಷ ಆ ಮೈಯಾಗ ಹೊಕ್ಕ್ಯಾಳ ಕಾಣ್ತೈತಿ. ವೀರರಾಣಿ ಚೆನ್ನಮ್ಮ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರು ಇಂದಿಲ್ಲ ನಾಳೆ ಕರ್ನಾಟಕ ನೋಡು ಹಂಗೆ ಮಾಡ್ತಾಳ. ಯಾಕಂದ್ರೆ ತಮ್ಮನ್ನ ತಯಾರು ಮಾಡ್ಯಾಳ್ರಿ. ಈಗ ಮಗನ MP ಮಾಡ್ತಾಳೆ, ಇನ್ನು ಸ್ವಲ್ಪ ದಿವ್ಸನಾಗ ಕಾಕನ ಬಯಸುಳ್ಳಾಗೋದಿಲ್ಲ. ಇದೇ ಬೆಳಗಾವಿ ಜಿಲ್ಲೆದಿಂದ ಆ ಮರ್ನಾಲ್ ಹೆಬ್ಬಾಳ್ಕರ ಮುಖ್ಯಮಂತ್ರಿಯ ತಾಯಿ ಆದ ತಕ್ಷಣ MP ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಕೈತಿ. ಅಂದ್ರೆ ರಾಜಕೀಯ ಸಮಾಜ ಸೇವೆ ಮುಖಾಂತರ ಬರಬೇಕು. ಈ ಜಾರಕಿಹೊಳಿ ಸಹೋದರರು ಪದೇ ಪದೇ ಹೇಳ್ತಾರೆ, ಸಮಾಜ ಸೇವೆ ಮೊದಲ ಗುರಿ. ಯಾರು ಅರಸಿ ಬರ್ತಾನ ನಮ್ಮ ಹತ್ರ ಅವನಿಗೆ ಸಹಾಯ ಸಹಕಾರ ಮಾಡುವುದೇ ಸಮಾಜ ಸೇವೆ, ಅದೇ ರಾಜಕೀಯ. ಈ ರಾಜಕೀಯ ಉದ್ಯೋಗವಲ್ಲ.
ಇವತ್ತು ನೋಡ್ರಿ, ಪ್ರಧಾನಮಂತ್ರಿ ಕಾರ್ಯಕ್ರಮಕ್ಕೆ ಮಂದಿ ಬರವಾರ, ಸ್ವಯಂ ಪ್ರೇರಿತವಾಗಿ ಮಂದಿ ಕೂಡಿಸುವಂಥ ಜನ ಹೆಂಗದಾರ ಕರ್ನಾಟಕ ರಾಜ್ಯದಾಗ. ಸಿದ್ದರಾಮಯ್ಯ ಟಗರು ಒಂದು ಗುಡಿಗೆ ತಂದ್ರೆ 20 ಲಕ್ಷ ಜನ ಸೇರ್ತಾರ್ರಿ. ಇದೆಂಥದ್ದೇನು? ಎಷ್ಟು ಸಮಾಧಾನದಿಂದ ವಾಪಸ್ ಬಂದ್ರೆ ಅಲ್ಲಿ ಕುರ್ಚೆಗಾಗಿ ಬಡ್ದಾಟ್, 500 ರೂಪಾಯಿ ತೊಗೊಳ್ಳೋ ಸಲುವಾಗಿ ಬಡ್ದಾಟ್. ಆ 500 ರೂಪಾಯಿ ಕೊಡಲಿಲ್ಲ ಅಂತೇಳಿ ಆ ನಂದೀಶನ ವಿರುದ್ಧ ಹೋಗಿ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಡುವಂಥ ಪರಿಸ್ಥಿತಿ. ಇದನ್ನು ನೋಡ್ಬೇಕಲ್ರಿ ಮೋದಿ ಅವರ. ಮೋದಿ ಅವ್ರಿಗೆ ಏನೇನೋ ಗೊತ್ತಾಗೋದಿಲ್ಲ, ಅಲ್ಲಿ ಗೊತ್ತಾಗಲಾರ್ದಂಗೆ ಅಡೆತಡೆಗಳ ಕುಂಡಾಕತ್ತಾವ. ಇದೇ ಬೆಳಗಾವಿ ಜಿಲ್ಲೆಯ ಮಂತ್ರಿಗಳು ಹೋಗಿ ಬೆನ್ನು ಹತ್ತಿ ಕೈ ಮುಗಿದ್ರು ಅವ್ರ ಕಡೆ ನೋಡುವಾರ್ರಿ ಪ್ರಧಾನಮಂತ್ರಿಗಳು. ಅಂದ್ರೆ ಎಷ್ಟು ತನ್ನ ದರ್ಪನಾಗ ಇರ್ತಾರ ಅನ್ನೋದು ಇವತ್ತು ಬೆಂಗಳೂರಿನ ಸಮಾವೇಶದಾಗ ಲಕ್ಷಾಂತರ ಕುರ್ಚಿ ಹಾಕ್ಯಾರ, 100 ಮಂದಿ ಇಲ್ಲ, ಎಲ್ಲ ಖಾಲೆ ಖಾಲೆ. ಹಿಂಗಾದ್ರೆ ಪರಿಸ್ಥಿತಿ ಮುಂದೆ ಏನಾಗೋದ್ರಿ? ಅಧೋಗತಿಗೆ ಇಳ್ದೈತೆ. ಇನ್ನು ನಿಷ್ಕ್ರಿಯ ಆಗೋದು. ಇನ್ನು ಜನ ಕೂಡಿಸುವಂಥ ಪರಿಸ್ಥಿತಿ ಯಾರಿಗೆ ಐತಿ? ಜನ ಕೂಡಿಸುವಂಥ ಶಕ್ತಿ ಯಾರಲ್ಲಿ ಐತಿ? ಆ ಜನ ಅಭಿಮಾನದಿಂದ ಬರ್ತಾರ ವಿನಃ 500, 1000 ರೂಪಾಯಿ ಸಲುವಾಗಿ ಬರುವುದಿಲ್ಲ. ಇದೊಂದು ನಿದರ್ಶನ ನೋಡ್ರಿ, ಅದನ್ನು ವಿಡಿಯೋ ಹಾಕಾಕತ್ತೀನಿ. ಇವತ್ತು ಪ್ರಧಾನಮಂತ್ರಿ ಬಂದದ್ದು ಎಲ್ಲ ವಿಫಲ. ಇವತ್ತು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಏನು ಮಾಡಾಕತ್ತಾರ? ಸ್ವಂತ ನಿರ್ಧಾರ ತಗೊಳ್ಳುವಂಥ ಶಕ್ತಿ ಇಲ್ಲ. ಇವತ್ತು ಸಂಪೂರ್ಣ ಡ್ಯಾಮೇಜ್ ಆಗಿಬಿಡ್ತು. ಇಲ್ಲಿ ಉತ್ತರ ಕರ್ನಾಟಕದಾಗಂತೂ ಬಿ.ಜೆ.ಪಿ ಬಿಗ್ ಜೀರೋ. ಏನು ಬೇಕಾದ ಮಾತಾಡತ್ತಾರ ವಿಜಯಪುರ ಶಾಸಕ. ಅವ್ರಿಗೇನ ಅಡೆತಡೆನೂ ಇಲ್ಲ, ಮುಗದಾನೂ ಇಲ್ಲ, ರೀತಿ ನೀತಿ ಸಿದ್ಧಾಂತವೂ ಇಲ್ಲ. RSSದವ್ರು ಏನು ಹೇಳ್ತಾರ ಅನ್ನೋದು ಇನ್ನೂ ಗೊತ್ತಾಗ್ವಾತು. ಅಂದ್ರೆ ಶಿಸ್ತಿನ ಪಕ್ಷ, ಎಲ್ಲಿ ಸಿಕ್ಕಲ್ಲಿ ಏನು ಸಿಕ್ಕದ್ದು ಮಾತಾಡೋದಂಥ ಪಕ್ಷ ಐತೇನ್ರಿ? ಹೆಂಗೆ ಅಟಲ್ ಬಿಹಾರಿ ವಾಜಪೇಯಿ ಅವ್ರು ಹೆಂಗೆ ಆಡಳಿತ ನಡೆಸಿದ್ರು. ಪದೇ ಪದೇ ಅಟಲ್ ಬಿಹಾರಿ ವಾಜಪೇಯಿ ಅವ್ರ ಹೆಸರು ತೊಗೋತಾರ. ಆ ಹೆಸರು ತೊಗೋಬೇಕಾರೆ ಅವ್ರ ಆದರ್ಶ ಪಾಲನೆ ಮಾಡಿದ್ರಿ ವಿಜಯಪುರ ಶಾಸಕರ. ಏನು ಸಿಕ್ಕದ ಮಾತಾಡ್ಕೊತ ಹೋಗ್ಬೇಡ್ರಿ. ಇನ್ನು ಕಾಲ ಪಕ್ಕಾಗೈತಿ, ಇನ್ನು ಕಾಯಮ ಮನೆ ಕೂಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾವ ನೋಡ್ರಿ. ನಿಮ್ಮ ಪ್ರಧಾನಮಂತ್ರಿ ಪರಿಸ್ಥಿತಿನ ಹಿಂಗಾಗೈತೆ ಅಂದಮೇಲೆ ಇನ್ನು ನಿಮ್ಮ ಪರಿಸ್ಥಿತಿ ಏನಾಕೈತಿ? ಉತ್ತರ ದಿಕ್ಕಿನಿಂದ ಬಂದವರು ದಿಕ್ಕಿಲ್ಲದೆ ಓಡ್ತೀರಿ. ಇದೇ ಇವತ್ತಿನ ವಿಶೇಷ ಸ್ಟೋರಿ. ಪ್ರಧಾನಮಂತ್ರಿ ಕಾರ್ಯಕ್ರಮದಾಗ ಯಾವ ರೀತಿ ಅಲ್ಲೋಲ್ ಕಲ್ಲೋಲಾಗೈತಿ, ಕಂಪ್ಲೇಂಟ್ ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಆತು. 500 ರೂಪಾಯಿ ಸಲುವಾಗಿ ಆಸೆ ಹಚ್ಚಿ ಆ ಕಾರ್ಮಿಕರನ್ನ ಕರ್ಕೊಂಬಂದ್ರಿ ಅಂದ್ರೆ ಜನ ಹೆಂಗೆ ಬರ್ತಾರೆ ಗೊತ್ತೈತೇನ್ರಿ? ನಿಮ್ಮ ಮೇಲೆ ಪ್ರೀತಿ ಇರ್ಬೇಕು, ನಿಮ್ಮ ಮೇಲೆ ವಿಶ್ವಾಸ ಇರ್ಬೇಕು, ನಿಮ್ಮ ಮೇಲೆ ಭರವಸೆ ಇರ್ಬೇಕು, ನಿಮ್ಮ ಮೇಲೆ ನಂಬಿಕೆ ಇರ್ಬೇಕು. ಅಂಥ ನಾಯಕರಂದ್ರೆ ಕರ್ನಾಟಕದಾಗ ಸಿದ್ದರಾಮಯ್ಯ, DK Shivakumar, ಈ ಜಾರಕಿಹೊಳಿ ಸಹೋದರರು, ಲಕ್ಷ್ಮೀ ಹೆಬ್ಬಾಳ್ಕರ್. ಈ ಜನರನ್ನ ನೋಡಿ, ಇವು ನಾಯಕರನ್ನ ನೋಡಿ ಬರೇ ಒಂದು ಕರಿಯೋಲೆ ಮಾಡಲಿ ಇವತ್ತು Lakshmi Hebbalkar, Jarkiholi group and company. ಲಕ್ಷಾಂತರ ಜನ ಸ್ವಯಂ ಪ್ರೇರಿತವಾಗಿ ಗಾಡಿ ತೊಗೊಂಬರ್ತಾರ, ಭರ್ತಿ ಆಗತೈತಿ. ಬಾಡಿಗೆ ಜನರನ್ನ ಕರ್ಕೊಂಬಂದು ನೀವು ವೈಭವೀಕರಣೆ ಮಾಡಕ್ಕೆ ಹೋದ್ರೆ ಇವತ್ತು ನಿಮ್ಮದು ಬಣ್ಣ ಬಟ ಬಯಲಾಗೈತಿ ನೋಡ್ರಿ. ಆ ವಿಡಿಯೋ ಹಾಕಾಕತ್ತೀನಿ. ಹಂಗಾದ್ರೆ ಕಾಕನ್ ಸುದ್ದಿ No. 1 channel follow ಮಾಡ್ತೀರಿ. ನಮಸ್ಕಾರ.
ನ್ಯಾಯ ಬೇಕು.
ಬೇಕು ಬೇಕು ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು
ಬೇಕೇ ಬೇಕು.
ನ್ಯಾಯ ಬೇಕು.
ಬೆಳಗ್ಗೆ ಬಿಜೆಪಿ ಕಾರ್ಯಕರ್ತ ಇದಕ್ಕೆ ಮೀಟಿಂಗ್ಗೆ ಮೋದಿ ಬರ್ತಾ ಇದ್ದಾರೆ ಅಂದ್ಬಿಟ್ಟು ಆ ಮೀಟಿಂಗ್ಗೆ ಕರ್ಕೊ ಬೇಕು ಹುಡುಗರು ಅಂತ ಹೇಳಿದ್ರು. ನಮ್ಮ ಕಾರ್ಮಿಕ ಅಧ್ಯಕ್ಷ ಅಲ್ಲಿದ್ದಾನೆ, ಆತನು ಬಂದು ಹುಡುಗರು ಬೇಕು ಅಂತ ಹೇಳ್ದ. ನಾನು 40 ಜನ ಹುಡುಗರನ್ನ ರೆಡಿ ಮಾಡಿದೆ. ಅವರೆಲ್ಲ ಕೂಲಿ ಕಾರ್ಮಿಕರು, ಕೂಲಿ ಮಾಡೋದು. ನಾನು ಮಾರ್ಕೆಟಲ್ಲಿ ನಾನು 40 ಜನ ಹುಡುಗರನ್ನ ಕರ್ಕೊಂಡು ಅದೇನೋ ಅವ್ರಿಗೆ ಡೈಲಿ ಕೂಲಿ ಕೊಡಬೇಕು, ಡೈಲಿ ಬಾಪ ಬನ್ನಿ ಅಂದ್ಬಿಟ್ಟು 500 ರೂಪಾಯಿ ಕೊಡ್ತೀನಿ ಅಂತ ಕರ್ಕೊಂಡೋದೆ. 500 ರೂಪಾಯಿ ಕೊಡ್ತೀನಿ ಅಂತ ಕರ್ಕೊಂಡೋಗಿ ಬೆಳಗ್ಗೆ 10 ಗಂಟೆಗೆ ಹೋಗಿದ್ದು. ಬೆಳಗ್ಗೆ ಟಿಫನ್ ಮಾತ್ರ ಸಿಕ್ತು, ಮಧ್ಯಾಹ್ನ ಊಟ ನೀರು ಏನೂ ಇಲ್ಲ, ಏನೂ ಸಿಗಲಿಲ್ಲ. ಮತ್ತೆ ಸಾಯಂಕಾಲ 6:30ಗೆ ಬಂದ್ರಿ. 6:30ಗೆ ಬಂದು ನಮಗೇನೂ ಸಿಗಲಿಲ್ಲ. ಮತ್ತೆ ಇವ್ರಿಗೆ ಇನ್ನು ಡೈಲಿ ಕೂಲಿ ಕೊಡಲೇಬೇಕು. ಅವ್ರು ಹೇಳಿದಕ್ಕೆ ಅವರು 100 ರೂಪಾಯಿ ಕೊಡಕ್ಕೆ ಬಂದ.
ಒಬ್ರಿಗೆ?
ಒಬ್ರಿಗೆ 100 ರೂಪಾಯಿ. ಅವ್ರು ಡೈಲಿ ಅವತ್ತು ಅವರು ಗಾರೆ ಕೆಲ್ಸಕ್ಕೆ ಹೋಗಿದ್ರು, ಡೈಲಿ 500 ರೂಪಾಯಿ ಸಂಪಾದನೆ ಮಾಡ್ತಾರೆ. ಏನೋ ನಾನು 500 ರೂಪಾಯಿ ಕೊಡ್ತೀನಿ ಅಂದ್ರೆ ಏನೋ ಬಿಡೋ ಕೆಲಸ.